ಸೂರ್ಯ ಗೋಚಾರದಿಂದಾಗಿ ಈ ಜಾತಕದ ಜನರ ಜೀವನವೇ ಬದಲಾಗಲಿದೆ. ಸೂರ್ಯನಿಂದಾಗಿ ಈ ಅವಧಿಯಲ್ಲಿ ಕೆಲವು ರಾಶಿಯ ಜನರು ಸಿಹಿ ಫಲಗಳನ್ನು ಕಾಣಬಹುದು, ಅಂದರೆ ಒಳ್ಳೆ ಫಲಗಳನ್ನು ಕಾಣಬಹುದು. ಸೂರ್ಯ ಗ್ರಹಗಳ ರಾಜ ಆಗಿರ್ತಾನೆ. ಹಾಗೆ ಆತನ ಪ್ರತಿಯೊಂದು ಚಲನೆಗಳು ಕೂಡ ಗ್ರಹಗಳ ಮೇಲೆ, ಎಲ್ಲ ಗ್ರಹಗಳ ಮೇಲೂ ಕೂಡ ನೇರವಾಗಿ ಪರಿಣಾಮ ಬೀರುತ್ತೆ. ಸೂರ್ಯದೇವ ಇದೇ ಜನವರಿ 14ರಂದು ಮಕರ ರಾಶಿಯನ್ನು ಪ್ರವೇಶ ಮಾಡಲಿದ್ದು, ಅಲ್ಲಿ ಮಕರ ಸಂಕ್ರಾಂತಿಯನ್ನು ನಿರ್ಮಾಣವನ್ನು ಮಾಡ್ತಾನೆ. ಇದರಿಂದಾಗಿ ಯಾವೆಲ್ಲ ರಾಶಿಯವರಿಗೆ ಈ ಸಂದರ್ಭದಲ್ಲಿ ತಮ್ಮ ಜೀವನದಲ್ಲಿ ಶುಭ ಫಲಗಳನ್ನು ಪಡೆದುಕೊಳ್ಳುವಂಥ ಯೋಗ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮಕರ ರಾಶಿ. ಮಕರ ರಾಶಿಯಲ್ಲಿ ಸೂರ್ಯ ಈ ಸಂದರ್ಭದಲ್ಲಿ ಮಕರ ರಾಶಿಯಲ್ಲೇ ಕಾಲಿಟ್ಟಿರೋ ಕಾರಣದಿಂದಾಗಿ ಮಕರ ರಾಶಿ ಜಾತಕದವರಿಗೆ ಈ ಸಂದರ್ಭದಲ್ಲಿ ಮಾಡುವಂತಹ ಕೆಲಸದಲ್ಲಿ ಹೆಚ್ಚಾಗುವಂತಹ ಆತ್ಮವಿಶ್ವಾಸದಿಂದಾಗಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳುವಂತಹ ಯೋಗ ಇದೆ. ಇನ್ನು ಸಮಾಜದಲ್ಲಿ ನಿಮಗೆ ಗೌರವ ಹಾಗೂ ಪ್ರತಿಷ್ಠೆ ಕೂಡ ಹೆಚ್ಚಾಗುತ್ತೆ. ಜನರ ನಡುವೆ ನಿಮ್ಮ ಜನಪ್ರಿಯತೆ ಇನ್ನಷ್ಟು ಹೆಚ್ಚಾಗತ್ತೆ. ಜೀವನದಲ್ಲಿ ಇರುವಂತಹ ಎಲ್ಲ ಚಿಂತೆಗಳು ದೂರ ಆಗಿ ಖುಷಿಯ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ಹಾಗೆ ಯಾವುದೇ ವಿಚಾರದ ಬಗ್ಗೆ ಚಿಂತೆ ಇದ್ದರೂ ಕೂಡ ಅದು ನಿಮ್ಮನ್ನು ಈ ಸಂದರ್ಭದಲ್ಲಿ ಎಲ್ಲ ಚಿಂತೆ ಬಿಟ್ಟು ದೂರ ಹೋಗುತ್ತೆ. ಯಾಕಂದರೆ ಅದಕ್ಕೆ ಸರಿಯಾಗಿರುವಂಥ ಪರಿಹಾರ ಕೂಡ ಸಿಗುತ್ತೆ. ದೀರ್ಘ ಸಮಯದಿಂದ ನಿಂತಿರುವಂಥ ಕೆಲಸಗಳೇನಾದರೂ ಇದ್ದರೆ ಮತ್ತೆ ಪ್ರಾರಂಭ ಆಗುತ್ತೆ. ಮದುವೆ ಆಗಿರುವಂತಹ ದಂಪತಿಗಳ ದಾಂಪತ್ಯ ಜೀವನ ಅತ್ಯಂತ ಶುಭಕರವಾಗಿ ಸಾಗುತ್ತೆ. ಮದುವೆ ಆಗದೇ ಇರುವಂತಹ ಅವಿವಾಹಿತರಿದ್ದರೆ ಮಕರ ರಾಶಿಯವರು, ಹಾಗೆ ಅವರಿಗೆ ಈ ಸಂದರ್ಭದಲ್ಲಿ ಮದುವೆ ಆಗುವಂಥ ಯೋಗ ಕೂಡ ಇದೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ನೋಡಿ, ಸೂರ್ಯ ತುಲಾರಾಶಿಯ ಜಾತಕದವರ ಕುಂಡಲಿಯಲ್ಲಿ ಈ ಸಂದರ್ಭದಲ್ಲಿ ಚತುರ್ಥ ಸ್ಥಾನದಲ್ಲಿ ಕುಳಿತುಕೊಂಡಿದ್ದಾನೆ. ಅಂದರೆ ಈಗ ನೆಕ್ಸ್ಟ್ 14ನೇ ತಾರೀಕಿಂದ ತುಲಾರಾಶಿಯವರ ಸುಖ ಸಮೃದ್ಧಿಯಲ್ಲಿ ಹೆಚ್ಚಳ ಕಂಡುಬರುತ್ತೆ. ಹಾಗೆ ನಿರೀಕ್ಷಿತ ಭೌತಿಕ ಸುಖವನ್ನು ಈ ಸಂದರ್ಭದಲ್ಲಿ ಪಡೆದುಕೊಳ್ಳಬಹುದು. ವ್ಯಾಪಾರಿಗಳ ವ್ಯಾಪಾರದಲ್ಲಿ ಕೂಡ ಹೆಚ್ಚಳ ಕಂಡುಬರುತ್ತೆ. ಹಾಗೆ ಹೆಚ್ಚಿನ ಗ್ರಾಹಕರ ಕಾರಣದಿಂದಾಗಿ ವ್ಯಾಪಾರಿಗಳು ಈ ಸಂದರ್ಭದಲ್ಲಿ ಲಾಭವನ್ನು ಹೆಚ್ಚಾಗಿ ಸಂಪಾದನೆ ಮಾಡಬಹುದು. ರಿಯಲ್ ಎಸ್ಟೇಟ್ ಪ್ರಾಪರ್ಟಿ ಮಾರಾಟ ಅಥವಾ ಖರೀದಿಸುವಂತಹ ಈ ಭೂಮಿ ವಿಚಾರದಲ್ಲಿ ವ್ಯವಹಾರ ಮಾಡುವಂಥವರು, ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥವರು ಈ ಸಂದರ್ಭದಲ್ಲಿ ಹೆಚ್ಚಿನ ಲಾಭವನ್ನು ಸಂಪಾದನೆ ಮಾಡ್ತಾರೆ. ತಾಯಿಯ ಬೆಂಬಲದಿಂದಲೂ ಕೂಡ ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಹೆಚ್ಚಿನ ಲಾಭವನ್ನು ಸಂಪಾದನೆ ಮಾಡಬಹುದು. ಹಾಗೆ ಆರ್ಥಿಕ ಪರಿಸ್ಥಿತಿಯ ಅಭಿವೃದ್ಧಿ ಕಾರಣದಿಂದಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅಂದರೆ ಉಳಿತಾಯ ಜಾಸ್ತಿ ಆಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರ ಕುಂಡಲಿಯ ನವಮ ಸ್ಥಾನದಲ್ಲಿ ಸೂರ್ಯನ ಗೋಚಾರ ಫಲ ಕಂಡುಬರುತ್ತೆ. ಅದಕ್ಕೆ ನಿಂತಿರುವಂತಹ ಯಾವುದೇ ಕೆಲಸಗಳಿದ್ದರೂ ಕೂಡ ಅವೆಲ್ಲವೂ ಮತ್ತೆ ಚಾಲನೆ ತೆಗೆದುಕೊಳ್ತವೆ, ಮತ್ತೆ ಶುರುವಾಗ್ತವೆ, ಪೂರ್ಣಗೊಳಿಸ್ತೀರಿ. ಹಾಗೆ ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಭಾಗ್ಯದ ಸಹಕಾರ ನಿಮಗೆ ಸಿಗತ್ತೆ. ಭಾಗ್ಯದ ಬಾಗಿಲು ತೆರೆಯುತ್ತಂತಾರಲ್ಲ ಹಾಗೆ. ಈ ಸಮಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತೊಡಗಿಸಿಕೊಂಡಿರುವಂತಹ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶಗಳನ್ನು ಹೊಂದ್ತಾರೆ. ಹಾಗೆ ಈ ಸಂದರ್ಭದಲ್ಲಿ ನೀವು ನಿಮ್ಮನ್ನು ಆಧ್ಯಾತ್ಮಿಕವಾಗಿ ತೊಡಗಿಸಿಕೊಳ್ಳಿದ್ದೀರಿ. ಹಾಗೆ ದೇವತಾ ಕಾರ್ಯಕ್ರಮಗಳನ್ನು ಅಥವಾ ದೇವಸ್ಥಾನಗಳಿಗೋ ಅಥವಾ ಅಂಥ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಭಾಗವಹಿಸುವಂಥದ್ದು ಮಾಡ್ತೀರಿ. ಮೊದಲಿಗಿಂತಲೂ ಈ ಸಂದರ್ಭದಲ್ಲಿ ನೀವು ಆರ್ಥಿಕ ಪರಿಸ್ಥಿತಿ ಇನ್ನಷ್ಟು ಉತ್ತಮವಾಗಿರುತ್ತೆ, ಮನಸ್ಸು ಶಾಂತವಾಗಿರುತ್ತೆ.
ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.